ಹಾಯ್ ಸ್ನೇಹಿತರೆ, welcome back our channel. Margashira ಮಾಸದ ಶುಕ್ಲ ಪಕ್ಷದ ಆರನೇ ದಿನದಂದು ಸುಬ್ರಹ್ಮಣ್ಯ ಷಷ್ಠಿಯನ್ನು ನಾವು ಆಚರಣೆಯನ್ನು ಮಾಡಲಾಗುತ್ತದೆ. ಈ ಸುಬ್ರಹ್ಮಣ್ಯ ಷಷ್ಠಿಯು ಷಷ್ಠಿಯ ದಿನವನ್ನು ಶಿವ ಮತ್ತು ಪಾರ್ವತಿಯರ ಹಿರಿಯ ಪುತ್ರನಾದ ಸುಬ್ರಹ್ಮಣ್ಯ ಸ್ವಾಮಿಗೆ ಅಂದರೆ ಕಾರ್ತಿಕೇಯನಿಗೆ ಸಮರ್ಪಿಸಲಾಗಿದೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಚಂಪಾ ಎನ್ ಅನ್ನೋ ಹೂವು ತುಂಬಾ ಪ್ರಿಯವಾಗಿರುವುದರಿಂದ ಈ ಸುಬ್ರಹ್ಮಣ್ಯ ಷಷ್ಠಿಯನ್ನು champa shashti ಅಂತಲೂ ಕರೆಯಲಾಗುತ್ತದೆ. ತುಂಬಾ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಸರ್ಪದೋಷ ಇರುವವರು ಸಂತಾನ ಭಾಗ್ಯಕ್ಕಾಗಿ, ಜೊತೆಗೆ ಮಕ್ಕಳಿಗೆ ಆರೋಗ್ಯ ಭಾಗ್ಯಕ್ಕೆ, ಅಂದರೆ ಮಕ್ಕಳಿಗೆ ಕಿವಿ ಸೋರುತ್ತಾ ಅಂತ ಹೇಳ್ತಾರಲ್ಲ, ಅದಕ್ಕೆ ಚಿಕ್ಕ ಮಕ್ಕಳಿಗೆ ಅಂತಹ ಸಮಸ್ಯೆಗಳಿದ್ದರೆ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯನ್ನು ಮಾಡುವುದರಿಂದ ಇಂತಹ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ತುಂಬಾ ಒಂದು ವಿಶೇಷವಾದ ಶಕ್ತಿಯುತವಾದ ದಿನ ಅಂತಲೇ ಹೇಳ್ಬೋದು. ಇನ್ನು ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅನ್ನುವವರು, ಮಕ್ಕಳಾಗಿಲ್ಲ ಅನ್ನುವವರು, ಜೊತೆಗೆ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ತುಂಬಾ ಕಷ್ಟಗಳು ಒಂದರ ಹಿಂದೆ ಬರ್ತಾ ಇದೆ ಅಂದರೆ ಸರ್ಪದೋಷ ಕೂಡ ಇದ್ದರೂ ಇರ್ಬೋದು. ಸರ್ಪದೋಷ ಇದ್ದರೂ ಕೂಡ ಹಿಂದಿಂದನೇ ಹೀಗೆ ಕಾಣಿಸೋ ಕಾಣಿಸ್ಕೊಳ್ತಾ ಇರ್ತವೆ. ಏನೇ ಮಾಡಿದರೂ ಕೂಡ ಏಳಿಗೆ ಅನ್ನೋದು ಆಗ್ತಾ ಇರೋ ಇರೋದಿಲ್ಲ. ಇದಕ್ಕೆಲ್ಲ ಸರ್ಪದೋಷ ಕೂಡ ಕಾರಣ ಆಗಿರುತ್ತದೆ. ಹಾಗಾಗಿ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ನಿಮ್ಮ ಮನೆಯ ಸುತ್ತಮುತ್ತ ಇರುವ ಯಾವುದಾದರೂ ಸು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಶ್ಲೇ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸಿದರೆ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತದೆ. ಇನ್ನು ಸುಬ್ರಹ್ಮಣ್ಯ ದಿನದಂದು ಉಪವಾಸವಿದ್ದು ಅಶ್ವತ್ಥಕಟ್ಟೆ ಹತ್ತಿರ ಇರುವ ನಾಗರ ಕಲ್ಲು, ಸರ್ಪದ ಕಲ್ಲು ಅಂತ ಕರಿತೀವಿ. ಆ ಸರ್ಪದ ಕಲ್ಲಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ನೈವೇದ್ಯವನ್ನು ಮಾಡಿ ಇಟ್ಟು ಪೂಜೆಯನ್ನು ಮಾಡಿ ಬರಬೇಕು. ಹಾಗೆಯೇ ಕುಜದೋಷ ಇರುವವರು ಕೂಡ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ವಿಶೇಷವಾದ ಪೂಜೆಯನ್ನು ಮಾಡುವುದರಿಂದ ಕುಜದೋಷಗಳು ನಿವಾರಣೆಯಾಗುತ್ತದೆ. ಏಕೆಂದರೆ ಸುಬ್ರಹ್ಮಣ್ಯ ಸ್ವಾಮಿಯು ಕುಜನಿಗೆ ಅಧಿಪತಿ. ಹಾಗಾಗಿ ಇನ್ನು ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯು ಅಂದರೆ ಚಂಪಾ ಷಷ್ಠಿಯು ಯಾವ ದಿನ ಬಂದಿದೆ ಅಂತ ನೋಡೋದಾದರೆ ನೋಡಿ, ಸುಬ್ರಹ್ಮಣ್ಯ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ ಆರನೇ ತಾರೀಕು ಶುಕ್ರವಾರದಂದು ರಾತ್ರಿ ಹನ್ನೆರಡು ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಹಾಗೆಯೇ ಮುಕ್ತಾಯವಾಗುವಂಥದ್ದು ಡಿಸೆಂಬರ್ ಏಳನೇ ತಾರೀಕು ಶನಿವಾರದಂದು ರಾತ್ರಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ಸೂರ್ಯ ಉದಯದ ತಿಥಿಗೆ ನಾವು ಗಣನೆಗೆ ತೆಗೆದುಕೊಂಡರೆ ಡಿಸೆಂಬರ್ ಏಳನೇ ತಾರೀಕು ಶನಿವಾರದಂದು ನಾವು ಸುಬ್ರಹ್ಮಣ್ಯ ಷಷ್ಠಿಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು. ಇನ್ನು ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯ ವಿಧಿವಿಧಾನದ ಬಗ್ಗೆ ಹಲವಾರು ವಿಷಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವಿಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ.